Hello friends, welcome to my YouTube channel. ನಾನಿವತ್ತು ಸರಳವಾಗಿ ಕುಕ್ಕರ್ನಲ್ಲಿ ಗಣೇಶನ ಹಬ್ಬದ ಪ್ರಯುಕ್ತ ಮೋದಕ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರಿಗೆ ಸ್ವಲ್ಪ ಚಿಟಿಕೆ ಆಗುವಷ್ಟು ಉಪ್ಪು, ಸ್ವಲ್ಪ ಬೆಲ್ಲ. ಇದು ನಾನು ಫಸ್ಟಿಗೆ ನಾನು ಮೋದಕ ಮಾಡೋಕೆ ಕನಕ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ಇಲ್ಲಿ ಇದು ಸ್ವಲ್ಪ ಕರಗಿದ ಮೇಲೆ ಸ್ವಲ್ಪ ಏಲಕ್ಕಿ ಪುಡಿ, ಅಂದ್ರೆ ಸ್ಮೆಲ್ ಚೆನ್ನಾಗಿ ಬರಲಿ ಅಂತ ಮೋದಕ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕರಗಿದ ಮೇಲೆ ಅಕ್ಕಿ ಹಿಟ್ಟನ್ನು ಜರಡಿ ಹಿಡ್ಕೊಂಡು ಇಟ್ಕೊಂಡಿರಬೇಕು. ಸ್ವಲ್ಪ ಇದು ಕರಗಿದ ಮೇಲೆ ಅಕ್ಕಿ ಹಿಟ್ಟನ್ನು ಕಲಸ್ಬೇಕಾಗತ್ತೆ. ನೀರು ಜಾಸ್ತಿ ಏನು ಕುದಿಬೇಕಂತನೂ ಇಲ್ಲ, ಸ್ವಲ್ಪ ಇದ್ರ ಕರಗಿದ್ರೆ ಸಾಕು. ನೋಡಿ, ಈ ಥರ ಅಕ್ಕಿ ಹಿಟ್ಟನ್ನು ಸೊ ಸ್ವಲ್ಪ ಹಾಕಿ ಗಂಟಿಲ್ಲದೆ ಕಲಸ್ಬೇಕು. ನಾ ಇಲ್ಲಿ ಒಂದು ಗ್ಲಾಸ್ ನೀರಿಗೆ ಒಂದೂವರೆ ಗ್ಲಾಸ್ ಅಥವಾ ಎರಡು ಗ್ಲಾಸ್ ಅಕ್ಕಿ ಹಿಟ್ಟಾದ್ರೆ ಪರ್ಫೆಕ್ಟ್ ಆಗುತ್ತೆ. ಇದು ಸ್ವಲ್ಪ ಗ್ಯಾಸ್ ಆಫ್ ಮಾಡಿ ಚೆನ್ನಾಗಿ ತಿರುಗಬೇಕು. ನೋಡಿ, ಇದು ಇನ್ನೂ ಬಿಸಿ ಐತಿ, ಸ್ವಲ್ಪ ಆರಲಿ. ತಣ್ಣಗಾದ್ಮೇಲೆ ಸ್ವಲ್ಪ ಕೈಗೆ ಎಣ್ಣೆಯನ್ನು ಹಚ್ಕೊಂಡು ಈ ಥರ ಚೆನ್ನಾಗಿ ನಾದಬೇಕು. ಈ ಹದ ಇದ್ದರೆ ಸಾಕು. ಈಗ ನಾನು ಮೋದಕದೊಳಗೆ ಹೂರ್ಣ ಮಾಡ್ತಾಯಿದ್ದೀನಿ. ಇಲ್ಲಿ ನಾ ಯಾವ ಗ್ಲಾಸಲ್ಲೇ ನೀರನ್ನು ಇಟ್ಟಿದ್ನೋ, ಯಾವ ಗ್ಲಾಸಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ನೋ ಅದೇ ಗ್ಲಾಸಲ್ಲೇ ಒಂದು ಗ್ಲಾಸ್ ಆಗುವಷ್ಟು ಬೆಲ್ಲನ ಸ್ವಲ್ಪ ನೀರು ಹಾಕುವ ಹಾಕಿ ಕರಗಿಸ್ತಾ ಇದ್ದೀನಿ. ಇಲ್ಲಿ ಜಾಸ್ತಿ ನೀರನ್ನು ಹಾಕಲಿಕ್ಕೆ ಹೋಗಬೇಡಿ. ನೋಡಿ, ಯಾವ ಗ್ಲಾಸ್ ಬೆಲ್ಲ ತೊಗೊಂಡಿದ್ನೋ ಅದೇ ಗ್ಲಾಸನ್ನೇ ಒಂದೂವರೆ ಅಥವಾ ಎರಡು ಕಪ್ ಆಗುವಷ್ಟು ಕೊಬ್ಬರಿ ತುರಿಯನ್ನು ತೊಗೋಬೇಕು. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ, ನಾವು ಆಲ್ರೆಡಿ ಕನಕ ಮಾಡಬೇಕಾದ್ರೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿದ್ವಿ, ಇದಕ್ಕೊಂದು ಸ್ವಲ್ಪ ಹಾಕಬೇಕು, ಅಂದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಇದೆಲ್ಲ ತಣ್ಣಗಾದ್ಮೇಲೆ ಕೆಳಗಿಳಿಸಿ ಚೆನ್ನಾಗಿ ಎಲ್ಲವನ್ನು ಒಮ್ಮೆ ಕಲಿಸ್ಬೇಕು. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಪ್ಲೀಸ್. ಈ ಥರ ನೋಡಿ ಚೆನ್ನಾಗಿ ಕಲಿಸ್ಬೇಕು. ಕಲಸಿ ಆರಿದ ಮೇಲೆ ಈ ಥರ ಸಣ್ಣ ಸಣ್ಣದಾಗಿ ಉಂಡೆಯನ್ನು ಕಟ್ಕೊಂಡಿಟ್ಕೊಂಡಿರಬೇಕು. ನಾ ಇಲ್ಲಿ ಮೋದಕ ಮಾಡೋದಕ್ಕೆ ನಾನು ಮೋದಕದ ಮಣೆ ಸಿಗ್ತಾವೆ, ಈಗ ಪ್ಲಾಸ್ಟಿಕ್ಕಿನೂ ಸಿಗ್ತಾವೆ, ಸ್ಟೀಲಿನೂ ಸಿಗ್ತಾವೆ. ನಾನು ಅವನ್ನ ಇಲ್ಲೇ ಬಳಸ್ತಾ ಇಲ್ಲ, ಕೈಲೇನ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಕಣಕ ಮಾಡಿಟ್ಕೊಂಡಿದ್ವಲ್ಲ, ಇದು ಅಕ್ಕಿ ಹಿಟ್ಟು. ಈ ಥರ ಚೆನ್ನಾಗಿ ಸ್ವಲ್ಪ ಕೈಗೆ ಎಣ್ಣೆ ಸವರಿ ಈ ಥರ ಚೆನ್ನಾಗಿ ಕೈಲೇ ತಟ್ಟಬೇಕು. ನಾವು ಹೆಂಗೆ ಹೋಳಿಗೆನ ಹೂರ್ಣ ತುಂಬ್ತೀವೋ ಆ ಥರ ಇದ್ರೊಳಗೂ ಫಿಲ್ ಮಾಡಬೇಕು ಇದನ್ನು.
ಈ ಥರ ಚೆನ್ನಾಗಿ ಅಗಲಗ ಕೈಲೇ ಮಾಡಿಕೊಂಡು ನಾವೇನು ಉಂಡೆನ ಕಟ್ಕೊಂಡಿದ್ವಲ್ಲ ಕೊಬ್ಬರಿ ಉಂಡೆನ, ಅದನ್ನು ಇದರೊಳಗಿಟ್ಟು ತುಂಬಬೇಕು. ಇಲ್ಲಿ ಮೋದಕ ಟೈಪ ನಾನು ಮಾಡ್ತಾಯಿದ್ದೀನಿ. ಫಸ್ಟ್ಗೆ ನಾವು ಹೇಗೆ ಹೂರ್ಣ ತುಂಬ್ತೀವೋ ಅದೇ ರೀತಿನ ತುಂಬಬೇಕು. ಮತ್ತು ಮೋದಕ ಸ್ಟೈಲ್ ಬಂದಿಲ್ಲಲ್ರಿ ಅಂತಂದ್ರೆ ನಾವು ಲಾಸ್ಟಿಗೆ ಮೋದಕ ಮೋದಕ ಥರ ಕಾಣೋಕೆ ಮೋದಕ ಥರ ಶೇಪ್ ಬರಬೇಕಪ್ಪ ಅಂತಂದ್ರೆ ವೀಡಿಯೋವನ್ನು ಕೊನೆವರೆಗೂ ನೋಡಿ. ನಾನಿಲ್ಲಿ ಮೋದಕದ ಮಣಿ ಬಳಸ್ತಾ ಇಲ್ಲ, ಕೈಲೇನ ಎಲ್ಲವನ್ನು ಚೆನ್ನಾಗಿ ಫಸ್ಟಿಗೆ ಫಿಲ್ ಮಾಡಿ ತುಂಬಿ ಇಡ್ತಾ ಇದ್ದೀನಿ. ಹಾಗೆ ನೋಡಿ, ಈ ಥರ ನಮಗೂ ಏನೇ ಮಾಡಿದರೂ ಮೋದಕ ಶೇಪ್ ಬರ್ತಾ ಇಲ್ಲ ಅನ್ನೋರು ಕೊನೆವರೆಗೂ ವಿಡಿಯೋವನ್ನು ನೋಡಿ. ನೋಡಿ, ಈ ಥರ ಮಾಡಿಕೊಂಡು ಚೆನ್ನಾಗಿ ರೌಂಡ್ ಶೇಪ್ ಮಾಡಿ ಮೋದಕ ಯಾವ ಥರ ಇರುತ್ತೋ ಆ ಥರ ಮಾಡ್ಕೊಂಡು ಇಟ್ಕೊಂಡು ಇವಾಗ ಮೋದಕ ಟೈಪ್ ಬರಬೇಕಪ್ಪ ಅಂದ್ರೆ ಈ ಥರ ಚಾಕುಲೆ ನಾವು ಲೈನನ್ನು ಹಾಕಬೇಕು. ಈ ಥರ ಸ್ವಲ್ಪ ಚೆನ್ನಾಗಿ ದಪ್ಪಾಗಿ ಲೈನನ್ನು ಹಾಕಬೇಕು. ಈ ಥರ ನಾನು ಗಣೇಶನ ನೈವೇದ್ಯ ಮಾಡೋದ್ರಿಂದ ಇದು ನಾನು ಇಪ್ಪತ್ತೊಂದು ಮೋದಕನ ಮಾಡಿದ್ದೀನಿ ಇಲ್ಲಿ. ಇಪ್ಪತ್ತೊಂದು ಮೋದಕನ ಇದೇ ಥರ ತುಂಬಿ ಲಾಸ್ಟಿಗೆ ಸ್ವಲ್ಪ ಚಾಕುಲೆ ಶೇಪ್ ಕೊಟ್ಟರೆ ಮುಗೀತು. ನಮಗೆ ಮಣಿ ಬೇಕಂತನೂ ಇಲ್ಲ, ಮತ್ತು ಚೆನ್ನಾಗಿ ರೌಂಡ್ ಶೇಪಲ್ಲಿ ಯಾವ ಅಳತೆಯೊಳಗೆ ಬೇಕೋ ಆ ಅಳತೆಯೊಳಗೆ ನಾವು ಇದನ್ನು ಮಾಡ್ಕೋಬೋದು. ನೋಡಿ, ಈ ಶೇಪ್ ಒಳಗೆ ಮಾಡಿಕೊಂಡು ಈ ಥರ ಚಾಕುಲೆ ಲಾಸ್ಟಿಗೆ ಇದನ್ನು ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಇಪ್ಪತ್ತೊಂದನ್ನು ಫಿಲ್ ಮಾಡಬೇಕು. ನಾವು ಗಣೇಶನ ನೈವೇದ್ಯ ಏನೇ ಮಾಡೋದಿತ್ತಂದರೂ ಇಪ್ಪತ್ತೊಂದೇ ಮಾಡಬೇಕು. ನಾವು ಗರಿಕೆ ಇರಲಿ, ಮೋದಕ ಇರಲಿ, ಕಡುಬು ಇರಲಿ, ನಾವೆಲ್ಲವನ್ನು ಇಪ್ಪತ್ತೊಂದೇ ಮಾಡ್ತೀನಿ ನಾನು. ನೋಡಿ, ಈ ಥರ ತುಂಬಿ ಸ್ವಲ್ಪ ರೌಂಡ್ ಶೇಪ್ ಆಗುವಂಗೆ ಕೈಲೇ ರೌಂಡ್ ಶೇಪ್ ಮಾಡಿಕೊಂಡು ಮೋದಕ ಶೇಪ್ ಕೊಡಬೇಕು ಇದಕ್ಕೆ. ಇವೆಲ್ಲವೂ ಈ ಥರ ಒಂಥರ ಮಾಡಿಕೊಂಡು ಕುಕ್ಕರ್ ಪ್ಲೇಟನ್ನು ಸ್ವಲ್ಪ ಎಣ್ಣೆ ಸವರಿಟ್ಕೊಂಡು ಎಲ್ಲದ್ರಾಗೂ ಒಂದೊಂದೇ ಇಡಬೇಕು.
ಸ್ವಲ್ಪ ಎಣ್ಣೆ ಸವರಿರಬೇಕು ಕುಕ್ಕರ್ ಪ್ಲೇಟಿಗೆಲ್ಲ. ಭಾಳ ಟೈಮ್ ಏನು ತೊಗೊಳಲ್ಲ, ಕುಕ್ಕರ್ನೊಳಗಿಟ್ರೆ ಒಂದು ಐದು ನಿಮಿಷದೊಳಗೆ ಆಗಿಬಿಡುತ್ತೆ ಇದು. ಸ್ವಲ್ಪ ನೀರನ್ನು ಹಾಕಿ ನಾವು ಹೇಗೆ ಇಡ್ಲಿ ಮಾಡ್ತೀವೋ ಅದೇ ಥರ ಇವೆಲ್ಲವನ್ನು ಇಟ್ಟು ಮೇಲೆ ಮುಚ್ಚಬೇಕು. ಮೇಲೆ ಮುಚ್ಚಿ ಒಂದು ಐದು ನಿಮಿಷ ಆದಮೇಲೆ ನೋಡಿ ನೋಡಿ ಈ ಥರ ಚಾಕುಗೆ ಅಂಟ್ಕೋಬಾರ್ದದು. ಇನ್ನೂ ಬಿಸಿ ಇದೆ ನೋಡಿ, ತಳ ಹಿಡಿತಾ ಇಲ್ಲ ಅಂದರೆ ಚೆನ್ನಾಗಿ ಕುದ್ದಿದ್ದಾವೆ ಅಂತ ಅರ್ಥ ಇದು. ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಥರ ನಾವೆಲ್ಲವನ್ನು ಇಪ್ಪತ್ತೊಂದನ್ನು ಈ ಥರ ಕುದಿಸಿ ನೈವೇದ್ಯಕ್ಕೆ ಮಾಡಿದ್ದೀನಿ ನೋಡಿ. ಚೆನ್ನಾಗಿರುತ್ತೆ, ನೀವು ಈ ಥರ ಒಮ್ಮೆ ಟ್ರೈ ಮಾಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ. ಧನ್ಯವಾದಗಳು ಫ್ರೆಂಡ್ಸ್.